ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ಶ್ರೀರಾಮನ ಆಜ್ಞೆಯಂತೆ ವಿಭೀಷಣನು ಸೀತೆಯನ್ನು ಶ್ರೀರಾಮನ ಬಳಿಗೆ ಕರೆತಂದುದು, ಸೀತೆಯು ಪತಿದೇವನ ಮುಖವನ್ನು ಅವಲೋಕಿಸಿದುದು ಎಂಬ ನೂರ ಹದಿನಾಲ್ಕನೆಯ ಸರ್ಗಕ್ಕೆ ಸ್ವಾಗತ. ತಮುವಾಚ ಮಹಾಪ್ರಾಜ್ಞ ಸೋಭಿವಾದ್ಯ ಪ್ಲವಂಗಮಃ ರಾಮಂ ವಚನಮರ್ಥಜ್ಞೋ ವರಂ ಸರ್ವಧನುಷ್ಮತಾಂ. ಅನಂತರ ಮಹಾಬುದ್ಧಿಶಾಲಿಯಾದ ಮತ್ತು ಕಾರ್ಯಾರ್ಥಗಳನ್ನು ಬಲ್ಲವನಾದ ಹನುಮಂತನು ಸಮಸ್ತ ಧನುರ್ಧಾರಿಗಳಿಗೂ ಶ್ರೇಷ್ಠನಾದ ಶ್ರೀರಾಮನಿಗೆ ನಮಸ್ಕರಿಸಿ ಹೇಳಿದನು, ಪೂಜ್ಯನೇ, ಯಾವಳ ಸಲುವಾಗಿ ಸೇತುಬಂಧವೇ ಮೊದಲಾದ ಕಾರ್ಯಗಳು ಆರಂಭವಾದುವೋ ಮತ್ತು ಮತ್ತು ಶತ್ರು ನಿರಸನವೆಂಬ ಫಲವು ಲಭಿಸಿತು, ಅಂತಹ ಶೋಕತಪ್ತಳಾದ ಸೀತಾದೇವಿಯನ್ನು ನೋಡುವುದು ನಿನಗೆ ಉಚಿತವಾಗಿದೆ. ಶೋಕಮಗ್ನಳಾಗಿದ್ದ ಕಂಬನಿ ತುಂಬಿದ ಕಣ್ಣುಗಳುಳ್ಳವಳಾಗಿದ್ದ ಮೈಥಿಲಿಯು ನೀನು ವಿಜಯಿಯಾದೆ ಎಂಬ ಶುಭವಾರ್ತೆಯನ್ನು ಕೇಳಿದೊಡನೆಯೇ ನಿನ್ನನ್ನು ಸಂದರ್ಶಿಸುವ ಆಕಾಂಕ್ಷೆಯನ್ನು ವ್ಯಕ್ತಪಡಿಸಿದಳು. ಪ್ರಭುವೇ, ಈ ಹಿಂದೆ ನಾನು ಸೀತೆಯ ಸಂದೇಶವನ್ನು ತಂದಿದ್ದೆನು. ನಾನು ಸ್ವಾಮಿಯ ವಿಶ್ವಾಸಕ್ಕೆ ಪಾತ್ರನಾದ ಸೇವಕನೆಂಬ ಭರವಸೆಯು ಸೀತಾದೇವಿಯಲ್ಲಿ ಮೂಡಿದೆ. ಈ ಕಾರಣದಿಂದಲೇ ಅವಳು ಕಣ್ಣುಗಳಲ್ಲಿ ನೀರು ತುಂಬಿಕೊಂಡು ಭರ್ತಾರಂ ದ್ರಷ್ಟುಮಿಚ್ಛಾಮಿ, ಪತಿಯನ್ನು ನೋಡಲು ಬಯಸಿದ್ದೇನೆ ಎಂದು ನನ್ನೊಡನೆ ಹೇಳಿದಳು. ಹನುಮಂತನು ಹೀಗೆ ಹೇಳುತ್ತಲೇ ಧರ್ಮಾತ್ಮರಲ್ಲಿ ಶ್ರೇಷ್ಠನಾದ ಶ್ರೀರಾಮನು ಕ್ಷಣಕಾಲ ಚಿಂತಾಮಗ್ನನಾದನು. ಅವನ ಕಣ್ಣುಗಳಲ್ಲಿಯೂ ಸ್ವಲ್ಪ ನೀರು ತುಂಬಿಕೊಂಡಿತು. ಸಹಜವೇ ಅಲ್ಲವೇ? ವಾಸ್ತವವಾಗಿ ಶ್ರೀರಾಮನು ಸೀತಾದೇವಿಯನ್ನು ಅತ್ಯುಚ್ಚವಾದ ರೀತಿಯಲ್ಲಿ ಪ್ರೀ ಪ್ರೇಮಿಸುತ್ತಿದ್ದನು. ಆ ಪ್ರೇಮದ ಕಾರಣದಿಂದಾಗಿಯೇ ಆಕೆ ರಾವಣನಿಂದ ಅಪಹೃತಳಾದಾಗ ಅಷ್ಟೊಂದು ವಿರಹ ವೇದನೆಯನ್ನು ಅನುಭವಿಸಿ ಅವಳಿಗಾಗಿ ಹುಡುಕಿಕೊಂಡು ಲಂಕೆಗೆ ಬಂದು ರಾವಣಾಸುರನನ್ನು ಸಂಹರಿಸಿ ಅವಳನ್ನು ಪಡೆಯಬೇಕೆಂದಿರುವನು. ಅದೇ ಸಮಯದಲ್ಲಿಯೇ ಯಾವಾಗಲೂ ಧರ್ಮ ಮಾರ್ಗದಲ್ಲೇ ನಡೆಯುವ ಶ್ರೀರಾಮನು ಪರಪುರುಷನೊಬ್ಬನ ಮನೆ ಪರಪುರುಷನೊಬ್ಬನಾದ ರಾವಣನಿಂದ ಅಪಹರಿಸಲ್ಪಟ್ಟು ಆತನ ಅರಮನೆಯಲ್ಲಿಯೇ ಒಂದು ವರ್ಷ ಕಾಲ ಇದ್ದಂತಹ ಸೀತೆಯನ್ನು ಹಾಗೆ ಸ್ವೀಕರಿಸಿದರೆ ಲೋಕದ ಜನರು ತನ್ನ ಬಗ್ಗೆ ಅಲ್ಲದಿದ್ದರೂ ಸೀತಾದೇವಿಯ ಕುರಿತಾಗಿ ಎಂತೆಂತಹ ಮಾತುಗಳನ್ನೇ ಆಡಬಹುದು. ಈ ಎಲ್ಲ ವಿಚಾರಗಳನ್ನು ನೆನೆಸಿಕೊಂಡು ಶ್ರೀರಾಮನಿಗೆ ಕಣ್ಣಲ್ಲಿ ನೀರು ಬಂದಿತು. ಅವನ ಕಣ್ಣುಗಳ ಶ್ರೀರಾಮನು ಕ್ಷಣಕಾಲ ಚಿಂತಾಮಗ್ನನಾದನು. ಅವನ ಕಣ್ಣುಗಳಲ್ಲಿಯೂ ಸ್ವಲ್ಪ ನೀರು ತುಂಬಿಕೊಂಡಿತು. ನಿಟ್ಟುಸಿರು ಬಿಡುತ್ತಾ ಮುಖವನ್ನು ತಗ್ಗಿಸಿ ಭೂಮಿಯ ಕಡೆಗೆ ನೋಡುತ್ತಾ ಬಳಿಯಲ್ಲಿಯೇ ಇದ್ದ ಮೇಘದಂತೆ ಶ್ಯಾಮಲವರ್ಣನಾದ ವಿಭೀಷಣನಿಗೆ ಹೇಳಿದನು, ದಿವ್ಯಾಂಗರಾಗಾಂ ವೈದೇಹೀಂ ದಿವ್ಯಾಭರಣ ಭೂಷಿತಾಂ ಇಹ ಸೀತಾಂ ಶಿರಸ್ನಾತಾಮುಪಸ್ಥಾಪಯ ಮಾಚಿರಂ. ವಿಭೀಷಣ ಅಭ್ಯಂಜನ ಸ್ನಾನ ಮಾಡಿ ದಿವ್ಯವಾದ ಅಂಗರಾಗಗಳನ್ನು ಪೂಸಿಕೊಂಡು ದಿವ್ಯಾಭರಣಗಳಿಂದ ಭೂಷಿತೆಯಾದ ಸೀತೆಯನ್ನು ಶೀಘ್ರವಾಗಿ ಇಲ್ಲಿಗೆ ಕರೆದುಕೊಂಡು ಬಾ. ಎಷ್ಟಾದರೂ ಸೀತೆ ಮಹಾಲಕ್ಷ್ಮಿಯ ಸ್ವರೂಪವಲ್ಲವೇ? ಅಯೋಧ್ಯೆಯಿಂದ ಹೊರಡುವಾಗಲೂ ಕೂಡ ದಶರಥನೇ ಆಜ್ಞೆ ಮಾಡಿ ಆಕೆಗೆ ಬೇಕಾದಂತಹ ದಿವ್ಯ ವಸ್ತ್ರಗಳನ್ನು, ದಿವ್ಯ ಆಭರಣಗಳನ್ನು ಕೊಟ್ಟು ಕಳುಹಿಸಿದ್ದನು. ಮಾರ್ಗದಲ್ಲಿ ದಂಡಕಾರಣ್ಯವನ್ನು ಪ್ರವೇಶಿಸುವಾಗ ಅನಸೂಯಾ ದೇವಿಯು ಕೂಡ ದಿವ್ಯ ವಸ್ತ್ರಗಳನ್ನು ನೀಡಿ ಅಂಗರಾಗಗಳನ್ನು ಪೂಸಿಕೊಳ್ಳಲು ಕೊಟ್ಟು ಹಾಗೆಯೇ ಆಕೆಯನ್ನು ಅತ್ಯಂತ ಶೋಭಾಯಮಾನವಾಗಿ ಕಳುಹಿಸಿಕೊಟ್ಟಿದ್ದಳು. ಹಾಗಿರುವ ಸೀತೆಯನ್ನು ಈಗಿನ ಆಕೆಯ ಮಲಿನ ಸ್ವರೂಪದಲ್ಲಿ ಶ್ರೀರಾಮನು ಹೇಗಾದರೂ ನೋಡಲು ಸಾಧ್ಯ? ಅದು ಅಲ್ಲದೆ ಯುದ್ಧದಿಂದಾಗಿ ಲಂಕೆಯು ಸಂಪೂರ್ಣ ನಾಶವಾಗಿದೆ. ಆ ಲಂಕೆಯು ಪುನಃ ಚಿಗುತಿಕೊಂಡು ಅಲ್ಲಿನ ಜನ ಸಂತೋಷವಾಗಿ ಬಾಳಿ ಬದುಕಬೇಕೆಂದರೆ ಮಹಾಲಕ್ಷ್ಮಿ ಸ್ವರೂಪಳಾದ ಸೀತೆಯು ತನ್ನ ಪ್ರೇಮಪೂರ್ಣವಾದ ಕಟಾಕ್ಷವನ್ನು ಬೀರಲೇಬೇಕು. ದಿವ್ಯಾಂಗರಾಗಾಂ ವೈದೇಹೀಂ ದಿವ್ಯಾಭರಣ ಭೂಷಿತಾಂ. ವಿಭೀಷಣ ಅಭ್ಯಂಜನ ಸ್ನಾನ ಮಾಡಿ ದಿವ್ಯವಾದ ಅಂಗರಾಗಗಳನ್ನು ಪೂಸಿಕೊಂಡು ದಿವ್ಯಾಭರಣಗಳಿಂದ ಭೂಷಿತೆಯಾದ ಸೀತೆಯನ್ನು ಶೀಘ್ರವಾಗಿ ಇಲ್ಲಿಗೆ ಕರೆದುಕೊಂಡು ಬಾ. ಶ್ರೀರಾಮನು ಹೀಗೆ ಹೇಳುತ್ತಲೇ ವಿಭೀಷಣನು ಅವಸರದಿಂದಲೇ ಅಂತಃಪುರಕ್ಕೆ ಹೋಗಿ ಪತ್ನಿಯರನ್ನು ಕರೆದುಕೊಂಡು ಸೀತೆಯಿದ್ದ ಅಶೋಕವನಕ್ಕೆ ಹೋದನು. ಅಲ್ಲಿ ವಿಭೀಷಣನು ಮಹಾಭಾಗ್ಯಶಾಲಿನಿಯಾದ ಸೀತಾದೇವಿಯನ್ನು ನೋಡಿ ಕೈಗಳೆರಡನ್ನು ಜೋಡಿಸಿ ತಲೆಯ ಮೇಲಿಟ್ಟುಕೊಂಡು ಅತ್ಯಂತ ವಿನೀತನಾಗಿ ಹೇಳಿದನು, ವಿದೇಹ ರಾಜಕುಮಾರಿ, ನಿನಗೆ ಮಂಗಳವಾಗಲಿ. ಈಗ ನೀನು ಸ್ನಾನ ಮಾಡಿ ದಿವ್ಯವಾದ ಅಂಗರಾಗಗಳನ್ನು ಹಚ್ಚಿಕೊಂಡು ದಿವ್ಯಾಭರಣ ಭೂಷಿತೆಯಾಗಿ ಪಲ್ಲಕ್ಕಿಯಲ್ಲಿ ಕುಳಿತುಕೋ. ನಿನ್ನ ಪತಿಯು ನಿನ್ನನ್ನು ನೋಡಲು ಬಯಸಿದ್ದಾನೆ. ವಿಭೀಷಣನು ಹೀಗೆ ಹೇಳಲು ಸೀತೆಯು ಪ್ರತ್ಯುತ್ತರಿಸಿದಳು, ರಾಕ್ಷಸೇಶ್ವರನೇ, ನಾನು ಸ್ನಾನ ಮಾಡದೆಯೇ ನನ್ನ ಪತಿಯನ್ನು ಸಂದರ್ಶಿಸಲು ಬಯಸಿದ್ದೇನೆ. ಏಕೆಂದರೆ ಸೀತಾದೇವಿಯು ರಾವಣನು ಅಪಹರಿಸಿ ತಂದ ಕಾಲದಿಂದಲೂ ಆ ಲಂಕೆಯ ಒಂದಗಳು ಅನ್ನವನ್ನು ಮುಟ್ಟಿಲ್ಲ, ಒಂದು ಹನಿ ನೀರನ್ನು ಕುಡಿದಿಲ್ಲ. ಹಾಗಿರುವಾಗ ಲಂಕೆಯಲ್ಲಿ ಆಕೆ ಸ್ನಾತಳಾಗಿ ಎಲ್ಲ ರೀತಿಯಾದಂತಹ ವೇಷಭೂಷಣಗಳನ್ನು ತೊಟ್ಟುಕೊಳ್ಳಲು, ಅಂದರೆ ತನ್ನನ್ನು ತಾನು ಅಲಂಕರಿಸಿಕೊಳ್ಳಲು ಸಿದ್ಧಳಾಗುವಳೆ. ಆಕೆ ಯಾವಾಗಲೂ ರಾವಣನೊಂದಿಗೆ ಇಡೀ ಲಂಕೆಯನ್ನೇ ತಿರಸ್ಕರಿಸಿ ಬಿಟ್ಟಿದ್ದಳು. ಆದರೆ ರಾಮನ ಉದ್ದೇಶವೇ ಬೇರೆ. ಹಾಗೆ ಸ್ವೀಕರಿಸುವ ಮೂಲಕವೇ ಲಂಕೆಯ ಪುನರುದ್ಧಾರವಾಗಬೇಕಾಗಿದೆ. ಸೀತೆಯ ಆ ಮಾತನ್ನು ಕೇಳಿ ಪುನಃ ವಿಭೀಷಣನು ಹೇಳಿದನು, ತಾಯೇ, ನಿನ್ನ ಪತಿಯು ಹೇಗೆ ಆಜ್ಞಾಪಿಸಿರುವನೋ ಹಾಗೆ ನಡೆದುಕೊಳ್ಳುವುದು ಯೋಗ್ಯವಾಗಿದೆ. ವಿಭೀಷಣನ ಮಾತನ್ನು ಕೇಳಿ ಪತಿಯೇ ಪರದೈವವೆಂದು ಭಾವಿಸಿದ್ದ ಭರ್ತೃಭಕ್ತಿಯಿಂದ ಸಂಪನ್ನಳಾಗಿದ್ದ ಸಾಧ್ವಿಯಾದ ಸೀತಾದೇವಿಯು ಹಾಗೆ ಆಗಲೆಂದಳು. ಅನಂತರ ತಲೆಗೆ ಸ್ನಾನ ಮಾಡಿ ದಿವ್ಯವಾದ ಅಂಗರಾಗವನ್ನು ಪೂಸಿಕೊಂಡು ಬಹುಮೂಲ್ಯವಾದ ಬಹುಮೂಲ್ಯಗಳಾದ ಆಭರಣಗಳಿಂದಲೋ ಮತ್ತು ಪೀತಾಂಬರಗಳಿಂದಲೋ ಸಮಲಂಕೃತಳಾದ ಸೀತಾದೇವಿಯನ್ನು ಎಲ್ಲ ಕಡೆಗಳಲ್ಲಿಯೂ ರಾಕ್ಷಸಿಯರಿಂದ ರಕ್ಷಿಸಲ್ಪಡುತ್ತಿದ್ದ ಪಲ್ಲಕ್ಕಿಯಲ್ಲಿ ಕುಳ್ಳಿರಿಸಿಕೊಂಡು ವಿಭೀಷಣನು ಶ್ರೀರಾಮನ ಬಳಿಗೆ ಕರೆತಂದನು. ಆ ಸಮಯದಲ್ಲಿಯೂ ಶ್ರೀರಾಮನು ಚಿಂತಾಮಗ್ನನಾಗಿಯೇ ಇರುವುದನ್ನು ತಿಳಿದು ಸೀತೆಯನ್ನು ಕರೆತಂದುದಕ್ಕಾಗಿ ಅತ್ಯಂತ ಪ್ರಹೃಷ್ಟನಾಗಿದ್ದ ವಿಭೀಷಣನು ಶ್ರೀರಾಮನಿಗೆ ನಮಸ್ಕರಿಸಿ ಸೀತೆಯನ್ನು ಪಲ್ಲಕ್ಕಿಯಲ್ಲಿ ಕರೆತಂದಿರುವ ವಾರ್ತೆಯನ್ನು ಅರುಹಿದನು. ತಮಾಗತ ತಮಾಗತಮ ತಮಾಗತಮುಪಶ್ರುತ್ಯ ರಕ್ಷೋಗ್ರಹ ಚಿರೋಷಿತಾಂ ಹರ್ಷೋ ಹರ್ಷೋ ದೈನ್ಯಂಚ ರೋಷಶ್ಚ ತ್ರಯಂ ರಾಘವ ಮಾವಿಶತ್. ರಾಕ್ಷಸೇಶ್ವರನಾದ ರಾವಣನ ಅಶೋಕವನದಲ್ಲಿ ಬಹಳ ಕಾಲವಿದ್ದ ಸೀತೆಯು ಬಂದಿರುವಳೆಂದು ತಿಳಿದ ಶ್ರೀರಾಮನ ಮನಸ್ಸನ್ನು ಹರ್ಷ, ದೈನ್ಯ, ರೋಷ ಇವು ಮೂರು ಒಂದೇ ಕಾಲದಲ್ಲಿ ಪ್ರವೇಶಿಸಿದವು. ಸೀತೆಯು ಪಲ್ಲಕ್ಕಿಯಲ್ಲಿ ಕುಳಿತಿರುವುದನ್ನು ಕೂಲಂಕುಷವಾಗಿ ವಿಚಾರ ಮಾಡುತ್ತಾ ಶ್ರೀರಾಮನು ವಿಭೀಷಣನಿಗೆ ಹೇಳಿದನು, ಸೌಮ್ಯನೇ, ನನ್ನ ವಿಜಯದಲ್ಲಿಯೇ ನಿರತನಾಗಿದ್ದವನೇ, ರಾಕ್ಷಸಾಧಿಪತಿಯೇ, ವೈದೇಹಿಯು ನನ್ನ ಬಳಿಗೆ ಶೀಘ್ರವಾಗಿ ಬರಲಿ. ರಾಘವನ ಮಾತನ್ನು ಕೇಳಿ ಧರ್ಮಜ್ಞನಾದ ವಿಭೀಷಣನು ಮಹಾರಾಣಿಯಾದ ಸೀತಾದೇವಿಯನ್ನು ಶ್ರೀರಾಮನ ಸನ್ನಿಧಿಗೆ ಕರೆತರುವ ಮೊದಲು ಅಲ್ಲಿದ್ದ ಇತರ ಜನರನ್ನು ದೂರ ಸರಿದು ನಿಲ್ಲುವಂತೆ ಆಜ್ಞಾಪಿಸಿದನು. ಮುಂಡಾಸುಗಳನ್ನು ಸಮವಸ್ತ್ರಗಳನ್ನು ಧರಿಸಿದ್ದ ಸಿಪಾಯಿಗಳು ಕೈಗಳಲ್ಲಿ ಬೆತ್ತಗಳನ್ನು ಹಿಡಿದು ತಿರುಗಿಸುತ್ತಾ ರಾಮನ ಸಮೀಪದಲ್ಲಿದ್ದ ಕಪಿಗಳನ್ನು, ಕರಡಿಗಳನ್ನು, ರಾಕ್ಷಸರನ್ನು ದೂರ ಸರಿದು ನಿಲ್ಲುವಂತೆ ಮಾಡಿ ಶ್ರೀರಾಮನನ್ನು ಸುತ್ತುವರಿದು ನಿಂತರು. ಹೀಗೆ ವಿಭೀಷಣನ ಆಜ್ಞಾನುಸಾರವಾಗಿ ಸಮವಸ್ತ್ರಗಳನ್ನು ಧರಿಸಿದ್ದ ಸಿಪಾಯಿಗಳಿಂದ ದೂರ ಸರಿಸಲ್ಪಟ್ಟ ವೃಕ್ಷ ವಾನರ ಸೈನಿಕರು ದೂರಕ್ಕೆ ಹೋಗಿ ನಿಂತರು. ಗಾಳಿಯ ಬಡಿತಕ್ಕೆ ಸಿಕ್ಕಿದ ಸಮುದ್ರದ ಧ್ವನಿಯಂತೆ ಹಾಗೆ ಸಿಪಾಯಿಗಳಿಂದ ದೂರ ಸರಿಸಲ್ಪಡುತ್ತಿದ್ದ ವಾನರ ರಾಕ್ಷಸರ ಸಡಗರದ ಶಬ್ದವು ಗಟ್ಟಿಯಾಗಿ ಕೇಳಿಸುತ್ತಿದ್ದಿತು. ಅವರೆಲ್ಲರೂ ಸೀತಾದೇವಿಯನ್ನು ಸಂದರ್ಶಿಸುವ ಆಕಾಂಕ್ಷೆಯಿಂದ ಇದ್ದುದರಿಂದ ಎಲ್ಲರ ಮನಸ್ಸಿನಲ್ಲಿಯೂ ಉದ್ವೇಗ ಉಂಟಾಗಿದ್ದಿತು. ಅದನ್ನು ಗಮನಿಸಿದ ಶ್ರೀರಾಮನು ಉದಾರತೆಯಿಂದಲೋ ಅಸಹನೆಯಿಂದಲೋ ಸಿಪಾಯಿಗಳ ಕಾರ್ಯವನ್ನು ತಡೆಹಿಡಿದನು. ಯಾರನ್ನು ಹಿಂದಕ್ಕೆ ಸರಿಸದಂತೆ ಆಜ್ಞಾಪಿಸಿದನು. ಕಣ್ಣುಗಳಿಂದಲೇ ಸುಟ್ಟು ಬಿಡುವನೋ ಎಂಬಂತೆ ಶ್ರೀರಾಮನು ರೋಷವನ್ನು ತಾಳಿ ಮಹಾಪ್ರಾಜ್ಞನಾದ ವಿಭೀಷಣನನ್ನು ತೆಗಳುತ್ತಾ ಹೇಳಿದನು, ಕಿಮರ್ಥಂ ಮಾಮನಾದೃಶ್ಯ ಕಿಮರ್ಥಂ ಮಾಮನಾಧೃತ್ಯ ಕ್ಲಿಶ್ಯತ್ಯೇಯ ಕ್ಲಿಶ್ಯತ್ಯೇಯತೇಯಂ ತ್ವಯಾ ಜನಃ ನಿವರ್ತಯೇನ ಉದ್ಯೋಗಂ ಜನೋಯಂ ಸ್ವಜನೋ ಮಮ. ನನ್ನ ಅಭಿಪ್ರಾಯವೇನೆಂಬುದನ್ನೇ ತಿಳಿಯದೆ ನನ್ನನ್ನು ಅನಾದರಿಸಿ ಈ ನಿನ್ನ ಸೈನಿಕರು ಜನರನ್ನೇಕೆ ಕ್ಲೇಶಗೊಳಿಸುತ್ತಿದ್ದಾರೆ? ಜನರಲ್ಲಿ ಉದ್ವೇಗವನ್ನುಂಟು ಮಾಡುವ ಈ ಕಾರ್ಯವನ್ನು ಈಗಲೇ ನಿಲ್ಲಿಸು. ಇಲ್ಲಿರುವವರೆಲ್ಲರೂ ಸ್ವಜನರು, ಅಂದರೆ ನನ್ನವರೇ ಆಗಿದ್ದಾರೆ. ಇವರಲ್ಲಿ ಪರಕೀಯರು ಯಾರೂ ಇಲ್ಲ. ನ ಗೃಹಾಣಿ ನವಸ್ತ್ರಾಣಿ ನ ಪ್ರಾಕಾರ ಸ್ಥಿರಸ್ತ್ರಿಯ ಸ್ಥಿರಸ್ಕ್ರಿಯ ನೇದೃಶ ರಾಜಸತ್ಕಾರ ವೃತ್ತಮಾವರಣ ಸ್ತ್ರೀಯ ವೃತ್ತಮಾವರಣಂ ಸ್ತ್ರೀಯಾಹ. ಮನೆಗಳಾಗಲಿ ವಸ್ತ್ರಗಳಾಗಲಿ ಪ್ರಾಕಾರಗಳಾಗಲಿ ಸ್ತ್ರೀಯರಿಗೆ ಆವರಣಗಳಾಗುವುದಿಲ್ಲ, ಅಂದರೆ ಅವಕುಂಠನಗಳು, ಅಂದರೆ ಪರದೆಯಂತೆ ಅವರನ್ನು ಮುಚ್ಚಿಡುವುದಿಲ್ಲ. ಜನಸಾಮಾನ್ಯರನ್ನು ದೂರ ಕಟ್ಟುವ ಈ ವಿಧವಾದ ರಾಜಸತ್ಕಾರಗಳು ಸ್ತ್ರೀಯರಿಗೆ ಆವರಣವಾಗುವುದಿಲ್ಲ. ಸ್ತ್ರೀಯರಿಗೆ ಸಚ್ಚಾರಿತ್ರ್ಯವೆಂಬುದೇ ಅಭೇದ್ಯವಾದ ಆವರಣವಾಗಿರುತ್ತದೆ. ವ್ಯಸನೇಶು ಚ ಕೃಚ್ಛ್ರೇಷು ನ ಯುದ್ಧೇಶು ಸ್ವಯಂವರೆ ನ ಕೃತೌ ನ ವಿವಾಹೇ ಚ ದರ್ಶನಂ ದುಷ್ಯತೆ ಸ್ತ್ರೀಯಾಹ. ಆಪತ್ತಿನ ಸಮಯಗಳಲ್ಲಿ ಶಾರೀರಿಕ ಅಥವಾ ಮಾನಸಿಕ ಪೀಡೆಯುಂಟಾದಾಗ, ಯುದ್ಧಗಳಲ್ಲಿ, ಸ್ವಯಂವರಗಳಲ್ಲಿ, ಯಜ್ಞಗಳಲ್ಲಿ ಮತ್ತು ವಿವಾಹ ಕಾಲದಲ್ಲಿ ಸ್ತ್ರೀಯರು ಮತ್ತೊಬ್ಬರನ್ನು ನೋಡಿದರೂ ಅಥವಾ ಇತರ ಸಾಮಾನ್ಯ ಜನರು ಸ್ತ್ರೀಯರನ್ನು ನೋಡಿದರೂ ದೋಷ ಭಾಗಿಗಳಾಗುವುದಿಲ್ಲ. ಇಲ್ಲಿ ಸ್ತ್ರೀಯರು ಬೇರೆ ಪುರುಷರನ್ನು ನೋಡಬಾರದೆ ಅಥವಾ ಬೇರೆ ಪುರುಷರು ಆ ಸ್ತ್ರೀಯನ್ನು, ವಿವಾಹಿತ ಸ್ತ್ರೀಯನ್ನು ನೋಡಬಾರದೆ? ಇಲ್ಲಿ ನೆನಪಿರಲಿ, ಸಾಮಾನ್ಯವಾಗಿ ಮನಸ್ಸು ಸಹಜವಾಗಿಯೇ ಚಂಚಲವಾದುದು. ಪರ ಪುರುಷರು ಆ ಸ್ತ್ರೀಯನ್ನು ನೋಡಿದಾಗ ಆಕೆಯಲ್ಲಿ ಕಾಮವಾಂಛೆಯನ್ನು ಹೊಂದಬಹುದು. ಆ ಕಾರಣದಿಂದಾಗಿ ಮುಂದೆ ಏನು ಬೇಕಾದರೂ ಸಂಭವಿಸಬಹುದು. ಇತಿಹಾಸದಲ್ಲಿ ಸ್ತ್ರೀಯೊಬ್ಬಳ ಸೌಂದರ್ಯಕ್ಕಾಗಿ ಅವಳನ್ನು ಪಡೆಯಬೇಕೆಂದು ರಾಮಾಯಣದ ಕಾಲದಿಂದಲೂ ಆರಂಭಿಸಿ ಅನೇಕ ಯುದ್ಧಗಳೇ ನಡೆದು ಹೋಗಿವೆ. ಅದೇ ರೀತಿಯಾಗಿ ಸ್ತ್ರೀಯರು ಕೂಡ ತಾವು ಪರಪುರುಷರನ್ನು ಕಂಡಾಗ ಅವರ ಮನಸ್ಸಿನಲ್ಲಿ ಉಂಟಾಗುವ ಚಾಂಚಲ್ಯದಿಂದಾಗಿ ಮನೆಗಳೇ ಮುರಿದು ಹೋಗುವ ಸಾಧ್ಯತೆ ಇರುತ್ತದೆ. ಈ ಕಾರಣದಿಂದಾಗಿ ಸಾಧ್ಯವಾದಷ್ಟು ಅದನ್ನು ತಡೆಯಬೇಕೆಂದು ಹೇಳುತ್ತಿರುವನೇ ಹೊರತು ಆ ಸ್ತ್ರೀಯಾದವಳು ತನಗೆ ತನ್ನ ಸ್ವಂತ ಅಂದರೆ ತನ್ನ ಸ್ವಜನರನ್ನು ನೋಡಬಾರದೆಂದೇನೂ ಇಲ್ಲ. ಪರಪುರುಷರಲ್ಲಿ ಯಾರಲ್ಲಿ ಈ ರೀತಿಯಾದ ಅನಾಹುತಗಳು ಸಂಭವಿಸುವ ಸಾಧ್ಯತೆ ಇರುತ್ತದೆಯೋ ಅವರಿಂದ ಎಚ್ಚರಿಕೆಯಿಂದ ದೂರವಿರುವುದೇ ಲೇಸು ಎಂಬುದು ಇಲ್ಲಿನ ಅಭಿಪ್ರಾಯವಾಗಿರುತ್ತದೆ. ಸೈಷಾ ವಿಪದ್ಗತಾ ಚೈವ ಕೃಚ್ಛ್ರೇನ ಚ ಸಮನ್ವಿತ ದರ್ಶನೇ ನಾಸ್ತಿ ದೋಷೋಸ್ಯ ಮತ್ಸಮೀಪೆ ವಿಶೇಷತಃ. ಇವಳೀಗ ಆಪತ್ತಿನಲ್ಲಿದ್ದಾಳೆ, ಸಮರ ಭೂಮಿಯಲ್ಲಿದ್ದಾಳೆ. ಶ್ರೀರಾಮನು ವಿಭೀಷಣನಿಗೆ ಹೇಳುತ್ತಿರುವುದು, ಸೀತಾದೇವಿಯು ಪ್ರಸ್ತುತ ಆಪತ್ತಿನಲ್ಲಿ ಸಮರಭೂಮಿಯಲ್ಲಿದ್ದಾಳೆ, ಮಾನಸಿಕವಾಗಿಯೂ ಸಂಕಟ ಪಡುತ್ತಿದ್ದಾಳೆ. ಆದುದರಿಂದ ಇವಳನ್ನು ಇತರರು ನೋಡುವುದರಲ್ಲಿ ಅಥವಾ ಇವಳು ಇತರರನ್ನು ನೋಡುವುದರಲ್ಲಿ ಯಾವ ದೋಷವೂ ಇಲ್ಲ. ಅದರಲ್ಲಿಯೂ ಇವಳು ನನ್ನ ಬಳಿಗೆ ಬರುತ್ತಿರುವಾಗ ದೋಷವೆಂಬ ವಿಷಯವೇ ಇಲ್ಲ. ಎಲ್ಲರೂ ನೋಡುತ್ತಿರುವಂತೆಯೇ ಸೀತೆಯು ನನ್ನ ಬಳಿಗೆ ಬರಲಿ. ಸಾಧಾರಣವಾಗಿ ಸ್ತ್ರೀಯಾದವಳು ತನ್ನ ವಿವಾಹಿತ ತನ್ನ ಪತಿಯ ಜೊತೆಯಲ್ಲಿ ಇದ್ದಾಗ ಬೇರೆಯವರು ಆಕೆಯ ಮೇಲೆ ಕಣ್ಣು ಹಾಕುವ ಸಾಧ್ಯತೆ ಕಡಿಮೆ, ಹಾಗೂ ಆಕೆಯ ಮನಸ್ಸು ಕೂಡ ಪತಿಭಕ್ತಿಯಲ್ಲಿ ಲೀನವಾಗಿದ್ದಾಗ ಚಂಚಲವಾಗುವ ಸಾಧ್ಯತೆ ಕಡಿಮೆ ಇರುತ್ತದೆ.
ಆದ್ದರಿಂದ ಯಾರನ್ನು ದೂರಕ್ಕೆ ಕಳುಹಿಸುವ ಕಾರಣವಿಲ್ಲ. ವಿಸೃಜ್ಯ ಶಿಬಿಕಾಂ ತಸ್ಮಾತ್ ಪದ್ಭ್ಯಾವಮೇವಾಪಸರ್ಪತು ಸಮೀಪೇ ಮಮ ವೈದೇಹೀಂ ಪಶ್ಯಂತ್ವೇತೆ ವನೌಕಸಃ. ವೈದೇಹಿಯು ಪಲ್ಲಕ್ಕಿಯಿಂದ ಇಳಿದು ನಡೆದುಕೊಂಡೇ ನನ್ನ ಬಳಿಗೆ ಬರಲಿ. ಹಾಗೆ ಬರುವ ಇವಳನ್ನು ಎಲ್ಲ ವಾನರ ಸೈನಿಕರು ನೋಡಲಿ. ಶ್ರೀರಾಮನು ಹೀಗೆ ಹೇಳಲು ವಿಭೀಷಣನು ಬಹಳವಾಗಿ ಯೋಚಿಸಿ ಶ್ರೀರಾಮನು ಹೇಳಿದಂತೆ ನಡೆದುಕೊಳ್ಳುವುದೇ ಯುಕ್ತವೆಂದು ಭಾವಿಸಿ ವಿನಯ ಭಾವದಿಂದ ಸೀತೆಯನ್ನು ಶ್ರೀರಾಮನ ಬಳಿಗೆ ಕರೆದು ತಂದನು. ಆದರೆ ಶ್ರೀರಾಮನ ಮಾತನ್ನು ಕೇಳಿ ಲಕ್ಷ್ಮಣ, ಸುಗ್ರೀವ, ಹನುಮಂತರು ಬಹಳವಾಗಿ ವ್ಯಥೆಗೊಂಡರು. ಏಕೆಂದರೆ ಮಹಾರಾಣಿಯಾದವಳು ಪಲ್ಲಕ್ಕಿಯಿಂದ ಕೆಳಗಿಳಿದು ನಡಿಕಾಲು ನಡಿಗೆಯಿಂದಲೇ ಎಲ್ಲ ವಾನರ ಸೈನಿಕರ ಮಧ್ಯದಲ್ಲಿಯೇ ನಡೆದುಕೊಂಡು ಶ್ರೀರಾಮನ ಬಳಿಗೆ ಬರುವುದು ಈಕೋ ಸುಗ್ರೀವ, ಹನುಮಂತ, ಲಕ್ಷ್ಮಣರಿಗೆ ಕಸಿವಿಸಿಯನ್ನೇ ಉಂಟು ಮಾಡುತ್ತಿತ್ತು. ಕಲತ್ರ ನಿರಪೇಕ್ಷೈಶ್ಚ ಇಂಗಿತೈರಸ್ಯ ದಾರುಣೈಃ ಅಪ್ರೀತಮಿವ ಸೀತಾಯಾಂ ತರ್ಕಯಂತೆ ಸ್ಮ ರಾಘವಂ. ಪತ್ನಿಯ ವಿಷಯದಲ್ಲಿ ಅಪೇಕ್ಷೆಯಿಲ್ಲವೆಂಬುದನ್ನೇ ಸೂಚಿಸುವ ಕ್ರೂರವಾದ ರಾಮನ ಚೇಷ್ಟಾ ವಿಶೇಷಗಳಿಂದ ಶ್ರೀರಾಮನಿಗೆ ಸೀತೆಯಲ್ಲಿ ಪ್ರೀತಿಯು ಉಳಿದಿಲ್ಲವೆಂದೇ ಸುಗ್ರೀವ, ಲಕ್ಷ್ಮಣ, ಹನುಮಂತರು ಭಾವಿಸಿದರು. ಶ್ರೀರಾಮನ ಆಜ್ಞೆಯಂತೆ ಸೀತಾದೇವಿಯು ಪಲ್ಲಕ್ಕಿಯಿಂದಿಳಿದು ಮೆಲ್ಲ ಮೆಲ್ಲನೆ ಮುಂದೆ ಮುಂದೆ ನಡೆದು ಬರುತ್ತಿದ್ದಳು. ಆ ಸಮಯದಲ್ಲವಳು ನಾಚಿಕೆಯಿಂದ ತನ್ನ ಅಂಗಾಂಗಗಳನ್ನು ಅಡಗಿಸಿಕೊಂಡು ನಡೆಯುತ್ತಿರುವಂತೆ ಕಾಣುತ್ತಿದ್ದಳು. ವಿಭೀಷಣನಿಂದ ಅನುಸರಿಸಲ್ಪಡುತ್ತಿದ್ದ ಸೀತೆಯು ಶ್ರೀರಾಮನ ಮುಂದೆ ನಿಂತಳು. ಆ ಸಮಯದಲ್ಲಿ ಸೀತಾದೇವಿಯ ಮುಖವು ಅತ್ಯಂತ ಸೌಮ್ಯ ಭಾವದಿಂದಿದ್ದಿತು. ಪತಿಯೇ ಪರದೈವವೆಂದು ಭಾವಿಸಿದ್ದ ಜಾನಕಿಯು ವಿಸ್ಮಯದಿಂದಲೂ ಅತ್ಯಂತ ಹರ್ಷದಿಂದಲೂ ಸ್ನೇಹದಿಂದಲೂ ಪತಿಯ ಸುಂದರವಾದ ಮುಖವನ್ನು ನೋಡಿದಳು. ತನ್ನ ಮನಸ್ಸಿನ ಸಂಕಟವನ್ನು ಪರಿಹರಿಸಿಕೊಳ್ಳುತ್ತಾ ಆಗ ತಾನೇ ಉದಯಿಸಿದ ಬಾಲಚಂದ್ರನ ಕಾಂತಿಗೆ ಸಮಾನವಾದ ಮುಖಕಾಂತಿಯಿಂದ ಬೆಳಗುತ್ತಿದ್ದ, ಬಹಳ ದಿವಸಗಳಿಂದಲೂ ನೋಡದಿದ್ದ ತನ್ನ ಪ್ರಿಯತಮನ ಸುಂದರವಾದ ಮುಖವನ್ನು ನೋಡಿದ ಕೂಡಲೇ ಸೀತಾದೇವಿಯ ಮುಖವು ನಿರ್ಮಲ ಚಂದ್ರನಂತೆ ಪ್ರಫುಲ್ಲವಾಯಿತು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ನೂರ ಹದಿನಾಲ್ಕನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.